ಯುಟೆರಸ್ ಎಂಡೋಮೆಟ್ರಿಯಂ ಥಿಕ್ನೆಸ್ ಇದೆ, ಯುಟೆರಸ್ ಪಾಲಿಪ್ ಇದೆ, ಏನ್ ಮಾಡ್ಬೋದು ಅಂತ. ಎಂಡೋಮೆಟ್ರಿಯಂ ಥಿಕ್ನೆಸ್ ಯಾವ ತರ ಕಡಿಮೆ ಮಾಡಬಹುದು ನೋಡಿ. ನಿಮ್ಮಲ್ಲಿ ಯಾರಿಗೆ ಆದ್ರೂ ಯುಟೆರಸ್ ಪಾಲಿಪ್ ಆಗಿದೆ, endometrial thickness more than 6, 5, 8, 10 mm ತನಕನೂ ಇನ್ಕ್ರೀಸ್ ಆಗಿರುತ್ತೆ ಯುಟೆರಸ್. ಅದರಿಂದ ತುಂಬಾ ಜನಕ್ಕೆ menopause issues, menses problems, bleeding issues ಎಲ್ಲ ಆಗ್ತಿರುತ್ತೆ. ಆ ಥಿಕ್ನೆಸ್ ವೆರಿ ಎಫೆಕ್ಟಿವ್ ಆಗಿ ಕಡಿಮೆ ಮಾಡಬೇಕು ಅಂತಂದ್ರೆ ಏನಾಗಿ ನೋಡಿ, ತುಂಬಾ ಜನ ಕೇಳ್ತಿದ್ರಲ್ಲ, ಈ ತಿಕ್ಕಾಗಿರೋದೇ ಬಣ್ಣ ಹಚ್ಚಕ್ ಯೂಸ್ ಮಾಡ್ತಿದ್ವಿ, ತಿನ್ನಿರೋದು ಯಾವಾಗ ಯೂಸ್ ಮಾಡ್ತೀವಿ ಅಂತ. ಈ ಕಲರ್ ನ್ಯೂಮರಾಲಜಿಗೆ ಯೂಸ್ ಮಾಡ್ತೀವಿ ನೋಡಿ. ತಿನ್ನಿರೋದ್ ತಗೊಳ್ಳಿ, ಜಸ್ಟ್ ಈಗ ರೈಟ್ ಹ್ಯಾಂಡ್ ತಂಬ್ ಇಲ್ಲಿ ನಂಬರ್ 1 ಅಂತೇಳಿ ಡಾರ್ಕ್ ಬ್ಲೂ ಅಲ್ಲಿ ಬರೀರಿ. ಇಷ್ಟೇ, ವೆರಿ ಸಿಂಪಲ್. ಮೊದಲನೇ ಗೆರೆಗೆ ನಂಬರ್ 1 ಇನ್ಸೈಡ್ ಅಲ್ಲಿ ಬರಿಬೇಕು, ಯಾಂಗ್ ಸೈಡ್ ಅಲ್ಲ, ಇನ್ಸೈಡ್ ಅಲ್ಲಿ. ನಿಮಗೆ ಇದನ್ನ ವಾರಕ್ಕೆ 3-4 ದಿವಸ, ಒಂದು 3-4 ವಾರ ಒಂದು ಮೆನ್ಸಸ್ ಸೈಕಲ್ ಬರೆಯೋದ್ರೊಳಗಡೆ ಈ ಸತಿ ಮೆನ್ಸಸ್ ಎಷ್ಟು ಡಿಫಿಕಲ್ಟು, ಎಷ್ಟು ತೊಂದರೆ ಆಗಿರುತ್ತೆ, ನೆಕ್ಸ್ಟ್ ಮೆನ್ಸಸ್ ಸೈಕಲ್ ಅಷ್ಟು ಡಿಫಿಕಲ್ಟಿ ಇರಲ್ಲ. You can see the drastic improvement. ಒಂದೇ ನಂಬರ್. Colortherapy ಆದ್ರೆ ಈ ಜಾಯಿಂಟ್ಗೆ ಹಾಕು, ಇಲ್ಲಿ ಹಾಕು, ಇಲ್ಲಿ ಹಾಕು, ಇಲ್ಲಿ ಹಾಕು, ಇಲ್ಲ ಚಿತ್ರ ಚಿತ್ರ. colornumerology ಒಂದು number on any joint or any reflex.